ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ತರತವ ಕೂದಲ. ನೀ ಬರತೀನಂದರ ತಗದಿಟ್ಟಾನೋ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರಾವ, ಗೊಬ್ಬದಲ್ಲಿ ಎದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದರ ಏನು ಚಂದ ತರತವ ಕೂದಲ. ನಾ ಬರತೇನಂದರ ತಗದಿಟ್ಟಾನೋ ಅವನ ಮನೆಯ ಬಾಗಿಲ. ಸಮಾಧಾನ ಎಬ್ಸಾಕ ಬಂದೀನಿ. ಯೋವಾ ಎಟ್ ಹಾ ಹೊಡ್ಯಾಕ ಬಂದನಪ್ಪ. ಏನ ಅನಾಹುತಾತ್ರಿ ಅಂತೀನಿ. ಅಲ್ಲ, ಆ ಸುಂಚನಿ ಅವ್ವಾರ್ನ ಆ ನಮ್ಮನೆ ಚಾಕುಲಿ ಚುಚ್ಚು ಚುಚ್ಚು ಕೊಂದ ವಜ್ರಕ ಅಂತ ಕಾಲಿಲೆ ತುಳಿದು ತುಳಿದು ಕೊಂದ. ನನಗೆ ನೋಡಕತ್ರ ಬ್ಯಾವ್ರ ಬಂದಿತ್ತು ಒಳಗ. ಆದ್ರೆ ಏನ್ ಮುಂದೆ ನಾ ಯಾರ ಮುಂದ್ರ ಹೇಳಬೇಕಿದನ್ನ ನಾ ಮುಚ್ಚಿಡಬಾರ್ದು. ನಾ ಯಾರ ಮುಂದ್ರ ಹೇಳಿ ಅಂದ್ರೆ ಅವ್ನು ನನ್ನ ಸಹಿತ ಬಿಡಂಗಿಲ್ಲ. ನಾನು ಹ್ಞೂ ಮಾಡ್ತಾನ ಅಲ್ಪನ, ನಾನು ಹೇಳಂಗಿಲ್ಲ, ನೀವು ಹೇಳಕ್ ಹೋಗ್ಬೇಡ್ರಿ. ಅಲ್ಲ, ಮಳ ಮುಖಂದಾಗ ಹರಿದ ಹೊಡಿ ಕಾಯ್ತಾಳ ಕಬ್ರ ಐತಿಲ್ಲ ನಿನಗ. ಅಲ್ಲ, ವಯಸ್ಸು ಬಂದ ಹುಡುಗಿಗೆ ಹೆಂಗ್ ಗೊತ್ತಾಗ್ಬೇಕ್ರೆ ಮಳ ಮುಖಂಗದ ಅಂತೀನಿ. ಈ ಕಡೆ ಹೆಂಗ್ ಬರ್ತಾನ ನೋಡ್ ಬರ್ರಿ, ನಾ ಬಿಡು ಮಗಳ ಅಲ್ಲ. ನೆಡುವೂರಾಗ ಕಡದರ ಕಡಲೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದೆಯಾಗಿ ನಿಂತೈತಿ. ನಡವೂರಾಗ ಕಡದರ ಕಡಲೆ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ.
ಪ್ರೀತಿ ಮಾಡಾಕ ನಿಂತ್ರ ಊರ್ಗೊಂದ ಇಡ್ತಿದ್ನ, ನಿನ್ನಂಗ ನಾ ಕಬ್ರ ಕೆಟ್ಟಿಲ್ಲ. ನಿನ್ನಂಗ ಚಿಲ್ಲರ್ತನ ಮಾಡಾಕ ನಾ ಎಂದು. ಪ್ರೀತಿ ಮಾಡಾಕ ನಿಂತ್ರ ಊರ್ಗೊಂದ ಇಡ್ತಿದ್ನ, ನಿನ್ನಂಗ ನಾ ಕಬ್ರ ಕೆಟ್ಟಿಲ್ಲ.
ಹೌದಾ?
ನಿಮ್ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ಹಾ
ಪ್ರೀತಿ ಮಾಡಾಕ ನಿಂತ್ರ ಊರ್ಗೊಂದ ಇಡ್ತಿದ್ನ, ನಿನ್ನಂಗ ನಾ ಕಬ್ರ ಕೆಟ್ಟಿಲ್ಲ.
ಯಾಸ
ನಿಮ್ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟು ನಿಂತಿಲ್ಲ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನು.
ಯಾಕೋ?
ಲವ್ ವರ್ಷ ತಾಳಂತ ಆಗ ಗುಂಗಿನ್ಯಾಗ ಸಿಕ್ಕಂಗ ಹಾಲ ಕುಡಿತಿದ್ನು.
ಹೌದ?
ಲವ್ವಂತ ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಹಾಲ ಕುಡಿತಿದ್ನೋ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ, ಅದ ಗೆಡ್ಡಿ ಹುಡುಗ ಭರಗೆಡ್ಡಿ, ಅದ ಗೆಡ್ಡಿ ಹುಡುಗ ಭರಗೆಡ್ಡಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳದೆ ನೀ ಹೊಂಟಿ ಹುಡುಗ, ನೀ ಹೊಂಟಿ, ನೀ ಹೊಂಟಿ ಹುಡುಗ ನೀ.
ನಾಟಕ ಮಾಡುವ ಪೋರಿ ಚಂದದಿ ಮಾರ್ಯಾಗ ಬಾರಿ, ಎತ್ತಿ ತೋರಿಸತಾಳೋ ಗಗರಿ, ಆಸಂಗಿ ಹುಡುಗರ ಹೌಹಾರಿ.
ಹೌದು ಜಾರ್ಸ ಏನ್ ಮಾಡು?
ಆಸಂಗಿ ಜಾತ್ರಿ ಆಗೇತಿ ಕಾತ್ರಿ, ಬರಬೇಕ ನೀ ರಾತ್ರಿ. ಆಸಂಗಿ ಜಾತ್ರಿ ಆಗೇತಿ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದದಿ ಮಾರ್ಯಾಗ ಬಾರಿ, ಎತ್ತಿ ತೋರಿಸತಾಳೋ ಗಗರಿ, ನಮ್ಮೂರ ಹುಡುಗರು ಹೌಹಾರಿ. ಆಸಂಗಿ ಜಾತ್ರಿ ಆಗೇತಿ ಕಾತ್ರಿ, ಬರಬೇಕ ನೀ ರಾತ್ರಿ. ಆಸಂಗಿ ಜಾತ್ರಿ ಆಗೇತಿ ಕಾತ್ರಿ, ಬರಬೇಕ ನೀ ರಾತ್ರಿ.
ಆ ಸಂಗಿ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ಆ ಸಂಗಿ ಜಾತ್ರೆಯಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನಾ ಹಿಂದಿಂದ ಹೊಂಟಾಗ ನೀ ಮುಂದ ಬಂದಾಗ, ನಾ ಹಿಂದಿಂದ ಹೊಂಟಾಗ ನೀ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಮಾಮ ನೋಡೋನು.
ಯಾಕ ಸೊಕ್ಕ ನಂದು?
ಆಕೆ ನನಗನ್ನಾಕ್ ಬಂದಾಳ, ನಿನಗನ್ನಾಕ್ ಬಂದಿಲ್ಲಪ್ಪ.
ಕುರ್ಕುರಿ ಅದಾವೇನ್ರಿ?
ಕುರ್ಕುರಿಲ್ಲ,
ಕೂದಲದಾವೇನ್ರಿ?
ಕೂದಲ್ದವ್ರ ಹಿಂದ್ ಬರ್ತಾರಿ.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು,
ಏ ಚುಚ್ಕೊಂಡಿ ಬಿಡ.
ಅದು ನಮ್ ಸಡ್ಡು, ಆ ಪೆಟ್ಟು ನಮಗ್ ಹತ್ತೈತಿ, ನಿನಗೆ ಏನ್ ತ್ರಾಸ ಆಕೈತಿ?
ಯವ್ವ ಬಾಂದ್ಗಪ್ಪನ ಬಾಂದ್ಗಪ್ಪನ ಯವ್ವ ಅಂತ ಚಾಲು ಮಾಡಕತ್ತಿದವ.
ಸೊಡ್ಡಡಿ ನೋಡು.
ಬಿದ್ದಂಗ ಸೂರ್ಯನ ಕಿರಣ, ತೇಜ ಏರಿದ್ರ ಶಿರೋಳ ಹುಡುಗಿನ, ಬೆರಿಕಿ ಬಾಳೋ ಶಿರೋಳ ಹೆಣ್ಣ, ಹೊಡಿತಾಳ ಒಮ್ಮೊಮ್ಮೆ ಕನ್ನ.
ಹೌದು. ಓ ಆಹಾ, ಬಿಡ್ಬೇಡ
ನಮ್ಮೂರ ಬಿದ್ದಂಗ ಸೂರ್ಯನ ಕಿರಣ, ತೆರ ಏರಿದರ ಶಿರೋಳ ಹುಡುಗಿನ, ಬೆರಿಕಿ ಬಾಳೋ ಬಾದಾಮಿ ಹೆಣ್ಣ, ಹೊಡಿತಾಳ ಒಮ್ಮೊಮ್ಮೆ ಕನ್ನ.
ಸಟ್ ಬಿಡ್ಬೇಡ. ಓ ಬರ್ಸ. ಏ ಶಿರೋಳ ಓ
ಕಾತ್ರಿ ಬರಬೇಕ ನೀರಾತ್ರಿ, ನಮ್ಮೂರ ಜಾತ್ರಿ ಆಗೇತಿ ಕಾತ್ರಿ ಬರಬೇಕ ನೀರಾತ್ರಿ.
ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ.
ಹಿಂಡಿತ್ತಂದ್ರ.
ಕರೆ ಒಬ್ಬ ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ತೋಟ ಅನ್ನಂಗಿಲ್ಲ, ಊರ ಅನ್ನಂಗಿಲ್ಲ, ಹಂತಿ ಪದ ಅಂತ ಹಾಡದ್ ಬಿಡಂಗ ಇಲ್ಲ.
ಲೇ ಮದರಂಗಿ, ಈ ರೈತನ ಹಾಡಂದ್ರನ ಹಂತಿ ಪದ. ಈ ಪದ ಹಾಡ್ಕೋತ ಕುನ್ಕೋತ ಮುಂಜಾಳಿಂದ ಸಂಜೆ ತನ ಹೊಲ್ದಾಗ ಕೆಲಸ ಮಾಡಿದ್ರ ಒಟ್ಟ ಹೊತ್ತು ಹೋಗಿದ್ದ ಗೊತ್ತಾಗೋದಿಲ್ಲ. ಯಾಕ ನಮ್ಮಪ್ಪ ಬಸವಣ್ಣಪ್ಪ ಹೇಳಿಲ್ಲನ,
ಮುಕುಂದ
ಕಾಯಕದೊಳಗ ಕೈಲಾಸ ಕಾಣ್ಬೇಕತ್ತ.
ಮುಕುಂದ, ಇಷ್ಟೊತ್ತು ನಿನ್ ದಾರಿ ಕಾದ್ಕ ಸಾಕಾಯ್ತು. ಈ ಮದ್ರಂಗಿ ನೆನಪು ನಿನಗ ಆಗ್ಲಿಲ್ಲೇನು?
ಅದಂಗ ಮರಿತೀನ ನನ್ನ ಮನಸ್ಸಿಗೆ ಮುಸುಕ್ ಹಾಕಿದ ಮದರಂಗಿ. ಈ ಜೀವನಾನ ನಿಂದ ಒಮ್ಮೆ ನಿನ್ನ ನೆನಪಾದ್ರ ಹೊಟ್ಟಿಗೆ ಹಸು ಆಗಂಗಿಲ್ಲ, ಕೌದ್ಯಾಗಂತ್ರು ನಿದ್ದಿನ ಹತ್ತಂಗಿಲ್ಲ.
ಹೌದ ನೆನಪಾದ್ರ ಪಾಪ. ಆ
ಅದ ಏನು ರಾತ್ರಿ ಹನ್ನೆರಡಕ್ಕೆ ಎರಡು ಜಿ ಬಿ ನೆಟ್ ಉಳಿತೈತೆ ಸುಳ್ಳ ಯಾಕೆ ವೇಸ್ಟ್ ಮಾಡೋದತ್ ಹೇಳಿ ಒಂದ್ ನಾಲ್ಕು ಪಿಕ್ಚರ್ ನೋಡೋಟ್ಲೆ ಅವನವನು ಮೂರ್ ಆಗೇ ಬಿಟ್ಟಿರ್ತೈತಿ.
ಇಂಗ್ಲಿಷ್ ಪಿಕ್ಚರ್ ನೋಡು.
ಏನ್ ಬ್ಯಾಡ ಮಸ್ತರ
ಆ ಆದ್ ಬೇಡ ಅಂದ್ರೆ ಮುಯು ಮುಯು.
ಅಟ್ ಅಟ್ ಅನ್ನೋದ್ರಾಗ ಹೊತ್ತು ಹೊಂಟು ಬಿಡ್ತೈತಿ ನೋಡ. ಮುಂಜಾನೆ ಎಮ್ಮಿ ಸಗಣಿ ಬೆಳೆದ ಹೊತ್ತು ಹೊಂಡುದ್ರಾಗ ನಿನಗಾಗಿ ಹಾಲು ಹಿಂಡ್ಕೊಂಡ್ ಬರ್ತಾನ ಈ ನಿನ್ನ ಹೃದಯ ಗೆದ್ದ ಬಂಟ ಮುಕುಂದ.
ಆ ಹೌದು ನನ್ನ ರಾಜ, ನನ್ನ ಕೋತಂಬರಿ ಬೀಜ. ಹಾಗಾದ್ರೆ ನುರಿ ಬರೋ ಹಾಕೊಂಡು ಹಾಲನ್ನು
ಹಂಗಾದ್ರ ತಗಿ ನಿನ್ನ ತಂಬಿಗಿ ಮ್ಯಾಲ ಮುಚ್ಚಿದರಿವಿ.
ಹೆಂಗಾದ್ರ ತಂಬಿಗೆ ಪಂಬಿಗೆ ಬಿಟ್ಟಿವಿ, ಈಗಿನ ಸ್ಟೈಲ್ ಇದು.
ನನ್ನ ಮಾ ನಾ ಲಾಳ್ಕಿನ ತಂದಿಲ್ಲ, ನಿನ್ನ ತಂಬಿಗೆ ಐತೆ ಅಂತ ಹೇಳಿ ಹಂಗ ಆಗೈತಿ ನೋಡದು.
ನಿಂದು ನಿಂದು ಸಾಮಾನು ಬಿಟ್ಟು ಬಂದ್ಯಾ? ಏ ನಾ ಬಿಟ್ಟು ನಡ್ತೈತಿ, ನಿನ್ನ ಸಾಮಾನು ಎಂತ ಪಚ್ಚಿಟ್ಕೋ.
ಇವತ್ತ ನಿಂದು ತಳ ಇಟ ಐತೆ ಅಂತ ಹೇಳಿ ತಂದಿದ್ ನಿರ್ಲಿ ಬಿಡು. ತಗಿ ನಿನ್ನ ತಂಬಿಗೆ ಮ್ಯಾಲ ಮುಚ್ಚಿದ ಅರ್ವಿ, ನನ್ನ ಮಾಪಿಲೆ ಹಾಕ್ತೀನಿ ಜಗ್ಗಿ, ನೀ ಚಲ್ಕೋಬ್ಯಾಡ ಬಗ್ಗಿ.
ಏ
ಅಕಸ್ಮಾತ್ ನೀ ಏನ್ರ ಚಲ್ಕೊಂಡಿ ಅಂದ್ರ ಲಾಸ್ ಆಕೈತಿ ನೋಡ ನಿನಗ ಕುಡ್ಯಾಕ ಮಜ್ಜಿಗೆ.
ಏ ನಾ ಹೆಂಗ್ ಹಿಡ್ಕೊಬೇಕು ಅನ್ನೋದು ಗೊತ್ತೈತಿ. ನೀ ಮಾಪಿಡ್ ಚೆನ್ನಾಗಿ ಹಾಕ, ಹೊರಗ್ ಬಿತ್ತು ಹೊಕ್ಕಿ ಮಗನ ಮ್ಯಾಕ.
ಒಂದಿಟ ತಾಯಿಲ್ ನೋಡೋನು ಇರ್ಲ್ತಾ ಇರ್ಲ್ತಾ
ಹಂಗೆಲ್ಲ ಮುಟ್ಬೇಡ, ಹಂಗೆಲ್ಲ ಹಿಚ್ಕಾಡಬಾರ್ದು.
ನಿನ್ನ ತಂಬಿಗಿ ಬಾಯಿ ನೋಡಿದ್ರ ಎಷ್ಟ್ ಹತ್ತೈತಿ,
ಬೀಳ್ತಾವ.
ತಳ ನೋಡಿದ್ರ ಎಷ್ಟ್ ಅಗಲೈತಿ. ನನ್ನ ಮಾಪಿಲೆ ಎಟ್ಟು ಒಳಗ್ ಹಾಕಿದ್ರು ಒಟ್ಟ ಗೊತ್ತಾಗೋಲ್ ನೋಡ ಹುಡುಗಿ.
ಓಯ್, ನಿನ್ನ ಹಾಲಿನ ಮಾಪ ನೋಡ್ರ ಆನಿ ಸೊಂಡ ಆಗೈತಿ ಮಗನ. ನನ್ನ ಬಾಟ್ಲಿ ಬಗ್ಗೆ ಮಾತಾಡಕತ್ತೀಯ ನೀನು? ನೋಡಿಲ್ಲಿ, ನೀ ಏನ್ ಏನಾರ ಮಾತಾಡಿದ್ರ ಮಗನ ಒಮ್ಮೆ ಹಾಕ್ತಾನ ಬಾಯಿ ಬಂದಾಗುವಂಗ, ಭಾರತಿಲ್ಲ ಬಾಯಿ ಬಂದಾಗುವಂಗ.
ನನ್ನ ಬಾಯಿ ಬಂದ್ ಆಗಂಗ್ ಬಡದ ನೀ ಬದುಕಿರ್ತಿ ಅನ್ನೋದು ನಿನ್ನ ಎದೆ ಮುಟ್ಕೊಂಡು ಹೇಳಿ ನೋಡೋನು. ಹೋಗ್ಲಿ ಬಿಡು ಮದ್ರಂಗಿ, ನನಗ ನಿನಗ ಯಾಕ?
ಆಹಾ,
ನಾ ಹಾಕಿದ ನೊರೆ ಬರ್ತ ಹಾಲ್ನ್ಯಾಗ ಸ್ವಲ್ಪ ನಿನ್ನ ಹುಳಿ ಸೇರ್ಸಿದ್ರ ಇಬ್ರು ಕೂಡಿ ಅಡು ಕೈಲಿ ಮಜ್ಜಿಗೆ ಕಡಿನು.
ಹಾಲ್ಯಾಗ ಸೇರ್ಸಿದ್ರ ಅಬ್ಬಾ. ಓಹೋ,
ಮ್ಯಾಗ ಹತ್ತಿದ ಬೆನ್ನಿ ನಾ ತಿತ್ತೀನಿ, ಬುಡ್ಕಿಂದ ತುಪ್ಪ ನೀ ಚೀಪಾಕತ್ತಿ.
ಹಿಂಗ್ ಮಾಡಿ ಮ್ಯಾಗಿಂದ ನಾ ತಿತ್ತಿನ ತಳಗಿಂದ ನೀನು ಜಿಪ್.
ಬೇಡ ನಮಗ ಮ್ಯಾಗ ಗಾವಾಕೈತಿ
ಏಯ್ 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 ಬ್ಯಾನ್ ಮಾರಾಯ. ಮುಕುಂದ, ಕರ್ಕೊಂಡು ಹೋಗ್ಬೇಡ ನಿನ್ನ ಕನಸಿನ ಲೋಕಕ್ಕೆ. ನೀ ಸರಿಯಾಗಿ ಹಾಕಿದ್ರ ಹಕ್ ಹೊಕ್ಕು ನೋಡು ನನ್ನ ಮಠಕ್ಕ.
ಅಂದಂಗ ಕೊಡ್ತೀಯನು ಹಿಂದಿಂದು ಹಾಲಿನ ಬಾಕಿ?
ಕೊಡ್ತೀನೋ ನನ್ನ ಜಾಕಿ,
ಏನು ಕೊಡ್ತೀಯೋ ಮೇಕಿ?
ಕಿಸ್ ಕೊಡ್ತೀನೋ ನನ್ನ ಜಾಕಿ.
ನೀ ಎಲ್ಲ ಕಿಸ್ ಕೊಡ್ತಿ ಕರೆ. ಮುಂಜಾನೆದು ನಮ್ಮ ಏಮಿ ಹಿಂಡಿ ಹಾಕಿದ್ರ ನಾ ಹೆಂಡತೈತೆ. ಅದ್ರಾಗ ನಮ್ ಟಕ್ಕಳಿಕೆ ಮಾವನ ಅಂತೇಳಿ ಹಿಂಡಿ ತರ್ಲಿಕ್ಕಂದ್ರ ಅದು ಏಮಿ ಅಂತರು ಮೊದಲ ಹಿಂಡೋದಿಲ್ಲ.
ತರ್ಲಿಕ್ಕಂದ್ರ
ನೀ ಕೊಟ್ಟ ಕಿಸ್ ನಾ ಏನ್ರ ಅವ್ನ್ ಕೊಡಾಕ್ ಹೋದ್ನಿ ಅಂದ್ರ ನಾನು ಒಪ್ಪರಿ ನಿಂದ್ರಿಸಿ ರೇಪ ಮಾಡ್ತಾನವ ಅಂತವ ಅದಾನ.
ಕೊಡಕ್ ಹೋದ್ರ
ಆ ಬಲ್ಲೆ ಬಲ್ಲೆ
ಎತ್ತತ್ಲಾಗ ಒಪ್ಪುವ ಗಂಡು ಮಕ್ಕಳು ಬಿಡುವಾರ
ಹಂಗ ಆಗೈತಿ ಈಗ ಒಟ್ಟ.
ಗುಪ್.
ಎಲ್ಲಾರು ಕೈ ಕೊಟ್ಟ ಮ್ಯಾಗ ಲಾಸ್ಟಿಗೆ ಹಂಗ ಆಗೋದಾಗೈತಿ.
ಅಂದ್ರ ನೀನು ಏನ ಅಲ್ಲ ಕೇಳಿನಿ ಕೇಳಿನಿ ಅಲ್ಲ ಕೇಳಿನ್ ರಜೆ ಕೇಳಿನ್ ರಜೆ ತಪ್ಪು ತಿಕ್ಕೋಬೇಡ.
ಏ ಅಲ್ಲ,
ಅಂದ್ರ ನಾ ಹೆಂಗ ನಿಂದಿರ್ಬೇಕಂದಿಲ್ಲ ಅದಕ್ಕೆ
ನನ್ನ ಸ್ಟೈ ನನ್ನ ಸ್ಟೈಲ್ ಏನು?
ಗುಬ್ಬಿಗೆ. ಯವ್ವಾ, ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ ಬಾಳದ ನಿನ್ನ ಬಕ್ಕಡ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ. ಮತ್ ಪಕ್ಕ ಐತಿಲ್ಲ ಮತ್ ಹಂಗೇನಿಲ್ಲಲ್ಲ ಅದ ಮತ್ತ.
ಏ ಇಲ್ಲ ಇಲ್ಲ, ಪಕ್ಕ ಐತಿ.
ಗುಬ್ಬಿಗೆ ಹಾರುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ಈ ನಿನ್ನ ಚಿಗುರು ಮ್ಯಾಗ ನೂರಾರು ಆಸೆ.
ಮುಟ್ಟಬೇಡ, ಏನೇನ್ರ ಆಕೈತಿ.
ನಿಂತ
ನನ್ನ ಕುಡಿ ಮೀಸಿ ಮ್ಯಾಗ ನೂರಾರು ಆಸೆ ಐತಿ ಅಂದ ಮ್ಯಾಗ ಅಲ್ಲ, ಗೊಂಜೆ ಡ್ಯಾನ್ಸ್.
ಕಬ್ಬಿನ ಡ್ಯಾನ್ಸ್.
ಅಯ್ಯೋ ಪಕ್ಕ ಕಬ್ಬಿನ ಡ್ಯಾನ್ಸ್ ಬರಂಗಿಲ್ಲಲ್ಲ.
ಹೋಗಿಯಲ್ಲ ಇದ ಒಂದು ಹುರುಪ್ನ್ಯಾಗ. ನಮ್ ಕಡೆ ಕಬ್ಬ ಎಲ್ಲ ಆಗಿ ಹೋಗ್ಯಾವ. ಈಗ ಏನಿದ್ರು ಉಳ್ಳಾಗಡ್ಡಿಗೆ ಎಲ್ಲಾ ಬೆವ್ರ ಬಸದ್ ಹೋಗೈತಿ. ಕಬ್ಬು ಎಲ್ಲಿದ್ ಬರ್ತೈತಿವಾ?
ಯವ್ವ
ಮೊದಲ ಬರಗಾಲ ಬಿದ್ದವ್ ನಾವು ಒಟ್ಟು ಕಬ್ಬ ಒಣಗೈತಿ.
ನಾವು ನಾನು ಆಗಿದ್ದ ನೋಡತ್ತೀನಿ ಬರೀ ಅವ್ವ ಅವ್ವ ಅಂತ ಬಡಿಯಾಕತ್ತ ನನಗ. ಅವ್ವ ಅಂದನಲ್ಲೋ ನನಗೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನಗೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಅವ್ವ ಅಂದನಲ್ಲೋ ನನಗೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನಗೊಂದ ಒಗದನಲ್ಲೋ. ಜಾಡಸ್ ಜಾಡಸ್ರಿ ನೀವು ಕಟ್ಟಿ ಕಟ್ಟಿ.
ನಡುವೆರಾಗ ಕಡಗರ ಕಡಿದಿ ಥರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ಕುಲದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕಿ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕಿ ನನಗೆಲ್ಲ.
ಹೌದಾ? ಕಟ್ಟಿ ಕಟ್ಟಿ.
ಹೆಂಗದಿಯವ?
ಆರಾಮದೀನಪ್ಪ.
ಮೊದಲ ನೀ ಯಾರ್?
ಏ ಅಂದೆ ಅಂದ್ರೆ ಕುತ್ತಿಗೆನ ಹೆಚ್ಚಿಕ್ತಾನ, ಮತ್ತೆ ಕುತ್ತಿಗೆನ ಹೆಚ್ಚಿಕ್ತಾನ.
ಮೊದಲ ನೀ ಯಾರ್? ಊರ್ ನಿನ್ರಿ.
ಏ ಪಿಂಡ್ರಿಕೆ ಸುಮ್ಕೊಂಡ್ರ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಚೆನ್ನು ನಿನ್ನ ಸಂಬಂಧ. ಚಿನ್ನ.
ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನಯನಲ್ಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಕಿ, ಹೈಸ್ಕೂಲ ಸೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ್ಯಾಲ ಗೆಳತಿ ಬಾಳ ಅಂಗಲ. ನಿನ್ನ ಪಡೆಯುವ ಅಂಬಲದೊಳಗ ನನಗಿಲ್ಲ ಜೀವದ ಕಬರ.
ನಡುವೂರಾಗ ಕಡದರ ಕೈಲಿ ತರತಲ್ಲ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗಲಿಲ್ಲ.
ನಿಮ್ಮ ಪಾಠನಲ್ಲ ಕರಂಜಿకి ನನಗಿಲ್ಲ, ನಿಮ್ಮ ಪಾಠನಲ್ಲ ಕರಂಜಿకి ನನಗಿಲ್ಲ ಚಿನ್ನು. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಒಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಊರ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯುವಂಗ ಪ್ರೀತಿ ಕೊಟ್ಟಾಕಿ. ನಿನ್ನ ನನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಗುಡಿಸಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಅಂಗ ನೀ ಸಿಕ್ಕಿ.
ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಆ ಸಂಜೆ ಹೊಡಬೇಡ, ನಿನಗಲ ಜೀವ ಇಟ್ಟೇನ, ನೂರಾರ ಕನಸ ಕಟ್ಟೇನ, ಎಲ್ಲ ಸಲುವಾಗಿ
ನಮ್ಮೂರ ಬಿಟ್ಟೇನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ ಸುಟ್ಟೇನ.
ಲಾ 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 ಲಾ.
ಏನಾದ್ರು ಮದರಂಗಿ, ನಮ್ಮ ಸಾವ್ಕಾರ ರಾಮಣ್ಣವ್ರ ಮನಿ ಮನಿತನ ಪರಿಸ್ಥಿತಿ ನೆನ್ಸ್ಕೊಂಡ್ರ ನನಗೆ ಅಳುನ ಬರ್ತೈತ್ ನೋಡ.
ಹೌದು ಮರಿಯ, ಸಿಂಚನ ಅವರನ್ನ ಕೊಲೆ ಮಾಡಬಾರ್ದಾಗಿತ್ತು.
ಹಾ, ಯಾರ್ಲೇ ಅವ ನಮ್ಮ ಸಿಂಚನ ಅವ್ರನ್ನ ಕೊಲೆ ಮಾಡಿದ್ದ?
ನನಗೇನು ಗೊತ್ತು?
ಮತ್ ಇನ್ನ ಈಗ ನೀನ ನಿನ್ ಲಿಪ್ಸ್ಟಿಕ್ ಹಚ್ಕೊಂಡ್ ಬಾಯಿಲೆ ಹೇಳಿದಲ್ಲ.
ಅಲ್ಲ, ನೀನು ಹಚ್ಕೊಂಡಿಯಲ್ಲ. ಅಲ್ಲ, ಊರ್ ಮಂದಿಗೆಲ್ಲ ಕೊಲೆ ಮಾಡ್ಯಾರ ಅಂತ ಹೇಳಿದ್ರು. ಅದಕ್ಕೆ ನಾನು ಅಂದೆ, ನಾನು ನೋಡಕ್ ಹೋಗಿದ್ನೆ, ಹೆಂಗ್ ಕೊಂದ್ರು ಹೆಂಗಿಲ್ಲ ಅಂತ ಹೇಳಿ.
ಹೋಗ್ಲಿ ಬಿಡು ಮದ್ರಂಗಿ, ಪಾಪ ಅಂತ ಸತ್ಯವಂತರ ಮನಿತನಕ ಅಂತ ಸತ್ವ ಪರೀಕ್ಷೆ ಬರಬಾರ್ದಾಗಿತ್ತ.
ಹೌದು, ಸತ್ಯಕ್ಕೆ ಸತ್ಯ ಪರೀಕ್ಷೆ ಆಗ್ಲೇಬೇಕು. ಎಂದಿಲ್ಲ ನಾಳೆ ಸಿಕ್ ಜಯ ಸಿಕ್ಕೇ ಸಿಗುತ್ತ. ಜಯ ಸಿಕ್ಕ ಕೊಲೆ ಆದಂಗ ಶಿಕ್ಷೆ ಆಗೇ ಆಗತ್ತ.
ಏನಾರ ಆಗ್ಲಿ, ನಮ್ ಬಡವರ ಬಂದು ರೈತರ ಆಶಾಕಿರಣ. ನಮ್ಮೂರಿನ ನ್ಯಾಯದೇವರಾದ ರಾಮಣ್ಣವ್ರ ಮನಿತನ ಪರಿಸ್ಥಿತಿ ನೆನ್ಸ್ಕೊಂಡ್ರ ನನಗೆ ಒಟ್ಟ ದುಃಖ ತಡ್ಯಾಕ ಆಗೋಲ್ದ. ಇರ್ಲಿ ಬಿಡು, ಆಗಿದ್ದಾಗ್ಲಿ, ಆ ದೇವ್ರ ದಯ ಒಂದಿರ್ಲಿ. ಹೋಗುಣ ಏನ್?
ನಡಿ ರಜೆ, ಹೋಗೋಣ.
ನಾಡಿ.
ಪಾಟ್ನ ನೋಡ್ಬೇಕು ನಡಿ.